ಅಕ್ರಮ್ನ ಆಜ್ಞೆ ಕೇಳಿದ ನಾಲ್ಕು ಗಾರ್ಡ್ಗಳು ತಕ್ಷಣ ಅಭಿನವ್ ಹತ್ತಿರ ಹೋಗಿ ಅವನನ್ನು ಎಳೆದೊಯ್ದು ಬಿಟ್ಟುಬಿಡುತ್ತಾರೆ. ಅವರು ಅಭಿನವನ್ನು ಅಕ್ರಮ್ಗೆ ಎದುರಿನಲ್ಲಿ ಎಳೆಯುತ್ತಿರುವಾಗ ಅಕ್ರಮ್ನ ಕಣ್ಣುಗಳು ಅಭಿನವ್ ಧರಿಸಿದ್ದ ಉಂಗುರದ ಮೇಲೆ ಬೀಳುತ್ತವೆ. ನಿಲ್ಲಿಸಿ! ಅಕ್ರಮ್ ಗಾಬರಿಯಿಂದ ನಿಲ್ಲುತ್ತಾನೆ. ಆ ಉಂಗುರವನ್ನು ನೋಡಿದ ಕೂಡಲೇ ಕೋಟ್ಯಾಧಿಪತಿಯಾದ ಅಕ್ರಮ್ ಅಭಿನವ್ ಕಾಲಿಗೆ ಬೀಳುತ್ತಾನೆ. ನಾನು ನಿಮ್ಮನ್ನು ಗುರುತಿಸಲಿಲ್ಲ. ಕ್ಷಮಿಸಿ ಟೈಗರ್. ನಗರದಲ್ಲೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಏಕೆ ಅಭಿನವ್ ಕಾಲಿಗೆ ಬಿದ್ದನು? ಆ ಉಂಗುರದಲ್ಲಿ ಏನಿತ್ತು ಅಂತಹ ರಹಸ್ಯ? ಈ ಸತ್ಯ ಎಲ್ಲರಿಗೂ ಬಹಿರಂಗವಾಗುತ್ತದೆಯಾ? ಮರುದಿನ ಅಭಿನವ್ ಅನನ್ಯಾಳ ಆಫೀಸ್ಗೆ ಬಂದಾಗ ಆಫೀಸ್ನಲ್ಲಿ ಏನೋ ಗೊಂದಲ. ಎಲ್ಲರೂ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡುತ್ತಾ ಇದ್ದರು. ಹೆಡ್ಫೋನ್ಸ್ ಹಾಕಿದ್ದ ಅಭಿನವ್ಗೆ ಏನೂ ಕೇಳಿಸಿಲ್ಲ. ಈ ಗದ್ದಲಕ್ಕೆ ಕಾರಣ ಈಗ ಬಂದ ಬ್ರೇಕಿಂಗ್ ನ್ಯೂಸ್.
ಬ್ರೇಕಿಂಗ್ ನ್ಯೂಸ್! ಈ ಟೆಂಡರ್ ಸಿಂಗ್ ಇಂಡಸ್ಟ್ರೀಸ್ನ ದಿಕ್ಕು ಬದಲಾಯಿಸುತ್ತದೆ. ಈ ಸುದ್ದಿಯಿಂದ ಸಿಂಗ್ ಇಂಡಸ್ಟ್ರೀಸ್ನ ಷೇರುಗಳು ಕುಸಿಯುತ್ತವಾ? ಅನನ್ಯ ತನ್ನ ಕಂಪನಿಯನ್ನು ಹೇಗೆ ಕಾಪಾಡುತ್ತಾಳೆ?
ಗಾಯ್ಸ್, ಪರಿಸ್ಥಿತಿ ಚೆನ್ನಾಗಿಲ್ಲ. ಸಿಂಗ್ ಇಂಡಸ್ಟ್ರೀಸ್ ಕಾಪಾಡಲು ಇದು ನಮ್ಮ ಕೊನೆ ಅಸ್ತ್ರವಾಗಿತ್ತು. ಚಿರಾಗ್ ಅನನ್ಯಾಳ ಫ್ರೆಂಡ್ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ.
ತನ್ನ ತಾತ ಸತ್ತ ಮೇಲೆ ಅನನ್ಯ ಚಿರಾಗ್ ನನ್ನ ತನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡಿದ್ದಳು. ಆದರೆ ಚಿರಾಗ್ಗೆ ಅನನ್ಯಾಳ ಜೀವನ ಸಂಗಾತಿಯಾಗಬೇಕೆಂಬ ಆಸೆ ಇತ್ತು. ಆದರೆ ತಾತ ಸಾಯೋ ಮೊದಲು ಒಬ್ಬ ಡೆಲಿವರಿ ಬಾಯ್ ಜೊತೆ ಅನನ್ಯಾಳ ಮದುವೆ ಮಾಡಿಸಿದ. ಅನನ್ಯ ತನ್ನ ಕುರ್ಚಿಯಲ್ಲಿ ಸುಮ್ಮನೆ ಕುಳಿತಿದ್ದಳು. ಆ ಸಮಯದಲ್ಲಿ ಆಕೆಯ ಪಕ್ಕದಲ್ಲೇ ಕುಳಿತಿದ್ದ ಕಂಪನಿಯ ಸಿಎಫ್ಒ ಕಾರ್ತಿಕ್ ಹೇಳಿದ್ರು,
ಅನನ್ಯ, ಈ ಟೆಂಡರ್ ನಷ್ಟದಿಂದ ಎಲ್ಲ ಇನ್ವೆಸ್ಟರ್ಗಳು ಹಿಂದೆ ಹೋಗಿದ್ದಾರೆ. ನಮ್ ಬ್ಯಾಲೆನ್ಸ್ ಶೀಟ್ ಕೂಡ ಚೆನ್ನಾಗಿಲ್ಲ. ಇದೇ ಕಂಟಿನ್ಯೂ ಆದ್ರೆ ನಾವ್ ದಿವಾಳಿ ಆಗ್ತೀವಿ.
ಕಾರ್ತಿಕ್, ನಿನಗೆ ಚೆನ್ನಾಗಿ ಗೊತ್ತು, ತಾತ ಈ ಕಂಪನಿಯನ್ನು ಸ್ಥಾಪಿಸಲು ತನ್ನ ಜೀವನವೆಲ್ಲ ದುಡಿದಿದ್ದಾರೆ. ಅದು ಕೇವಲ ನಮ್ಮ ದೇಶದಲ್ಲಿ ಅಲ್ಲ, ವಿದೇಶದಲ್ಲಿಯೂ ಕೂಡ ಸಿಂಗ್ ಇಂಡಸ್ಟ್ರೀಸ್ನ ಫೇಮ್ ಇದೆ. ಇಷ್ಟು ಅಚಾನಕ್ಕಾಗಿ ಎಲ್ಲ ಕೊನೆ ಅನ್ಬಹುದಾ? ಇಲ್ಲ, ಇದಕ್ಕೆ ಬೇರೆ ದಾರಿ ಇರ್ಲೇಬೇಕು.
ಅನನ್ಯ, ನಿನ್ನ ತಾತ ಇದ್ದಾಗ ಎಷ್ಟೋ ಸ್ಟ್ರಾಂಗ್ ಓಲ್ಡ್ ಅಸೋಸಿಯೇಟ್ಸ್ ಇದ್ರು.
ಚಿರಾಗ್ನ ಸೂಚನೆಯ ಮೇರೆಗೆ ಅವರ ಜೊತೆ ಡೀಲ್ಗಳನ್ನು ನಿಲ್ಲಿಸಿದ್ದೆವು. ಆದರೆ ನಾವು ಮರ್ಜರ್ ಪ್ರಯತ್ನ ಮಾಡಬಹುದು.
ಓ ನವಿ, ಮತ್ತೆ ಆ ಮಾತಾ? ಈ ಸುದ್ದಿಯ ಬಳಿಕ ಯಾರೂ ನಮ್ ಜೊತೆ ಮರ್ಜ್ ಆಗಲು ಇಷ್ಟಪಡಲ್ಲ. ನಾನು ಮರ್ಜರ್ ಮಾಡುವುದಿಲ್ಲ, ಅದು ಆಪ್ಷನ್ ಅಲ್ಲ. ಕಾರ್ತಿಕ್, ನಿನ್ನ ಪ್ಲಾನ್ ನೋಡೋಣ. ದೇಸಾಯಿ ಅಲಿಯಾಸ್ ರವಿಕಾಂತ್ ಅನನ್ಯಾಳ ತಾತನ ಹಳೇ ನಿಷ್ಠಾವಂತ ಸ್ನೇಹಿತ. ಅವರ ಜೊತೆಗೂಡಿ ಸಿಂಗ್ ಇಂಡಸ್ಟ್ರೀಸ್ ಅನ್ನು ಜಾಗತಿಕ ಮಟ್ಟಕ್ಕೆ ತಲುಪಿಸಿದವರು. ಆದರೆ ಈಗ ಅವರು ಕಂಪನಿಗೆ ಹೆಸರಿಗೆ ಮಾತ್ರ ಹಣಕಾಸು ಸಲಹೆಗಾರರಾಗಿದ್ದರು.
ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ, ಎಷ್ಟು ಚೆನ್ನಾಗಿದೆ ಅಲ್ವಾ ಇವತ್ತು? ಆಫೀಸ್ ಏಕೆ ಇಷ್ಟು ಡಲ್ ಆಗಿದೆ?
ನೀನು ಯಾವಾಗ್ಲೂ ಮನೆ ಕೆಲ್ಸ ಮಾಡ್ತಾ ಇರ್ತೀಯ. ಅವಾಗವಾಗಾದ್ರೂ ನ್ಯೂಸ್ ನೋಡೋ. ಇಂಥ ದೊಡ್ಡ ಉದ್ಯಮಿ ಮನೆತನದ ಅಳಿಯನಾಗಿ ಬಿಸ್ನೆಸ್ನಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿರ್ಬೇಕು ನಿನಗೆ.
ಏನು? ನಾನ್ ಏನ್ ತಿಳ್ಕೋಬೇಕು?
ನೋಡೋ.
ಟೆಂಡರ್ ನಷ್ಟದಿಂದ ಸಿಂಗ್ ಇಂಡಸ್ಟ್ರೀಸ್ಗೆ ದೊಡ್ಡ ಆಘಾತ. 200 ಕೋಟಿ ರೂಪಾಯಿಗಳ ಟೆಂಡರ್ ಸಿಗಬಹುದು, ಆದರೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ಗೆ ದೊರೆತಿದೆ.
ಹಲೋ ಮ್ಯಾಮ್, ನಾನ್ ಫೈಲ್ಸ್ ತಗೊಂಡು ಈಗ್ಲೇ ಬರ್ತೀನಿ.
ಮಿಸಸ್ ಲೋಬೋ, ಅನನ್ಯ ಎಲ್ಲಿ?
ನನಗೆ ಡಿಸ್ಟರ್ಬ್ ಮಾಡಬೇಡ. ಅನನ್ಯ ನನ್ನನ್ನು
ಭೇಟಿ ಮಾಡಬೇಕಿದೆ. ಅನನ್ಯ ಎಲ್ಲಿ?
ನೀನು ಮನೆಗೆ ಹೋಗು ಈಗ.
ನೀವು ಎಲ್ಲಿ ಹೋಗ್ತಿದ್ದೀರಿ?
ಕಾನ್ಫರೆನ್ಸ್ ರೂಮ್ಗೆ.
Thank you Mrs Lobo.
Abhi, ಬೇಡ.
ಅನನ್ಯ, ಈ ಪ್ರಾಬ್ಲಮ್ ಬಗ್ಗೆ ನಾನು ನಿನ್ನತ್ತಿರ ಮಾತಾಡಬೇಕು.
ಅಭಿನವ್ ಇಷ್ಟು ಸೀರಿಯಸ್ ಆಗಿ ಮಾತಾಡೋದು ನೋಡಿ ಎಲ್ಲರೂ ಆಘಾತಕ್ಕೊಳಗಾಗುತ್ತಾರೆ. ಎಲ್ಲರಿಗೂ ಚೆನ್ನಾಗಿ ಗೊತ್ತು ಅವನು ಸಿಂಗ್ ಕುಟುಂಬದ ಕೆಲಸಕ್ಕೆ ಬಾರದ ಅಳಿಯ ಅಂತ.
ಹೊರಹೋಗು ಅಭಿನವ್.
ನಾನ್ ನಿನ್ನನ್ನು ಮತ್ತು ಎಲ್ಲರನ್ನೂ ಈ ಸಮಸ್ಯೆಯಿಂದ ಕಾಪಾಡ್ತೀನಿ. ನನಗೆ ಒಂದು ಮಾರ್ಗ ಗೊತ್ತಿದೆ.